ಹ್ಮ್ ತಾ, ಇನ್ನು ಏಟ ತಿಡ್ಕೊಂಡು ನಿಂದಿರ್ತಿದಿ? ಬಡ ಬಡ ತಾ ಇಲ್ಲಿ ತಾಟ, ಹೊಟ್ಟಸ್ ನಂಗ ಸಾಂಗ್ ಆಗೈತಿ. ಬಡ ಬಡ ಉಂಡು ಮುಕ್ಕೋಬೇಕು ನಾನು. ತಾ. ಅಲ್ಲಲ್ಲೇ ನಿನಗ ಊಟಕ್ಕೆ ಇವತ್ತಿನ ಇಡಕತ್ತಿ ಏನ್ ದಿನ ಇಡ್ತೀಯ ಊಟಕ್ಕ? ತಂದು ಮಗ್ಳು ನೀರ್ ಇಡ್ಬೇಕು ನಾವು ಗೊತ್ತಾಗೋದಲ್ಲ ನಿನಗ? ಇದಾನೆ ನೀ ಊಟಕ್ಕೆ ಇಡೋದು ಲಕ್ಷಣ? ಆ ಯಾರು ಹೆಣ್ಣಂತಾರವ ನಿನಗ ಅಂತೀನಿ ನಾನು. ಏನಾರ ಮಾತಾಡಿದ್ರ ದೊಡ್ಡ ದೊಡ್ಡ ಮಾತಾಡ್ತೀರಿ ನೀನು ನಿಮ್ಮವ್ವ, ಗೊತ್ತಾಗೋದಿಲ್ಲ. ಉಣ್ಣಾ ಕುಂತಾರ್ಗೆ ಮಗ್ಳು ನೀರ್ ತಂದಿರ್ಬೇಕನ್ನೋದ. ಹೋಗ್ ತೊಂಬೋಗು. ಎರಡು ತರ ಪಲ್ಯ ಮಾಡಂದ್ರೆ ಒಂದೇ ತರ ಪಲ್ಯ ಮಾಡಿ ಚಟ್ನಿ ಪುಡಿ ಹೆಚ್ಚ ಮಗ್ಲ. ಹೋಗ್ತಮ್ಮ ನೀರು, ಹಂಗ ಮಜ್ಗಿ ಮಾಡು. ಊಟ ಆದ್ಮೇಲೆ ನನ್ನ ಮಜ್ಜಿಗೆ ಬೇಕು ನೋಡು.
ಅಯ್ಯೋ ಮಾಡ್ತೀನಿ ರೀ, ತಡ್ರಿ ತಂದೆ. ನಿರ್ಮಲ ಹೋಗ್ಲೆ, ನಿಮ್ಮ ಮಾವರಿಗೆ ನೀರು ತೊಗೊಂಬಾರ ಹೋಗ. ಯಾಕ ನಂಗೆ ಮೊದ್ಲ ನಿದ್ದೊಂದು ಬಂದೈತಿ. ಕಾರ್ ನಿನ್ನ ಗಂಡಿಗೆ ಹೇಳು, ಲಘು ಲಘು ಊಟ ಮಾಡಿ ಮಕ್ಕೋ ಅನ್ನೋ, ನಾವು ಮಕ್ಕೋಬೇಕು. ಏನು ಜೀವ ತಿಂತೀರ ಅಯ್ಯವ್ವ, ನೆಮ್ಮದಿ ಮಕ್ಕೊಳಕ್ಕಾಗೋಲ್ದಿ ಮನ್ಯಾಗ ಹಾಳಾಗೋಲಿ. ಮಾಡ್ತೀನ್ಲೇ ಬಾ. ಯಾಕ ಅದು ಕೊಡು, ಯಾಕ ಇದು ಕೊಡು ಅಂತಂದು ಬರ್ತೀಯಲ್ಲ ಒಂದಿನ, ಅವಾಗ ಐತಿ. ಮೊದ್ಲು ನೀನು ಕೊಡಂಗಾಗ, ಆಮೇಲೆ ನನಗೆ ಹೇಳುವಂತೆ ಅಂತ. ಮಾಡ್ತೀನಿ ಮಾಡ್ತೀನಿ, ಉರಿ ಉರಿ.
ಎರಡು ಬಳ್ಳಿಲೇ ಮುರಿಯಕ ಬರ್ವಲು ಹ್ಮ್ ರೊಟ್ಟಿ. ಹ್ಮ್ ಇನ್ನೂ ಸ್ವಲ್ಪ ಉಪ್ಪು ಆಗ್ಬೇಕು ಪಲ್ಯಕ. ಹ್ಮ್ ಚಟ್ನಿ ಪುಡಿ ಅಂತ ಏನು ಉಪಯೋಗನೇ ಇಲ್ಲ, ಎಲ್ಲ ಲಡ್ಡ ಹಾರೋಗೈತಿ, ಏನು ಉಪಯೋಗ ಇಲ್ಲ. ಎಂದಿಂದಿದು ಚಟ್ನಿ ಪುಡಿ? ಹ್ಮ್ ಹ್ಮ್ ಒಂದ್ ಸ್ವಲ್ಪ ಮಸತಂಬ ಅಂದ ಹಾಕಿರಿ ಚಟ್ನಿ ಪುಡಿಗೆ ಹೋಗ.
ಹ್ಞೂ ಹ್ಞೂ ತೊಗೊಂಬಂದೆ. ಅಯ್ಯಯ್ಯ, ನೀ ಯಾಕ್ಲೆ ಹಿಂಗೆ ಕುಂತಿದಿ? ಹೊರಗಾದ್ರ ಕುಂತಂಗ ಏನಾತ? ಅದೇನ ಅಂತಾರಲ್ಲ, ನೂಲಾರ್ ಮುಂದೆ ಹೀಲಾರ್ ಕುಂತಾರ ಅಂದಂಗ ಏನಾಗೈತಿ? ಏನಾಗತ್ತಾ ನಿಮ್ಮ ಮೌನ ಏನಾಗತ್ತಾ? ನೋಡೋಗಲ್ಲ ಹೊರಗ. ಆಕಿ ನಾವು ಅಂಗಡಿ ಕಟ್ಟಿ ಮೇಲೆ ಮುಕ್ಕೊಂತಿದ್ವಲ್ಲ, ಅಲ್ಲಿ ಗಾಳಿಗೆ ಆರಾಮ್ ಕಾಲ್ ತೀಸ್ಕೊಂಡ್ ಮುಕ್ಕೊಂಬಿಟ್ಟಾಳ. ಈಚೆ ಕಡೆ ಬಾ ನಾ ಮಕ್ಕೋತೀನಂದ್ರೂ ಬಿಡ್ವಳ್ಳು. ಅಷ್ಟು ನಾವು ಹಾಸ್ಕೊಳೋದು ಚಾಪಿನೆಲ್ಲ ಬುಡ್ಕಕ್ಕೆ ಮಕ್ಕಂಡಾಳ. ಇಲ್ಲಿ ಬಂದು ಮಕ್ಕೊಳನಂದ್ರ ಮಾ ಉಣ್ಣಕತ್ತಾನ. ಈಗ ಮಂಚದ ಮೇಲೆ ಹೆಂಗ್ ನಾ ಕಾಲ್ ತೀಸ್ಕೊಂಡ್ ಮಕ್ಕೊಳಕಾಗತ್ತಾ? ನಂಗೆ ನೋಡಿದ್ರೆ ನಿದ್ದೆ ಬಂದು ಸಾಯಂಗಾಗೈತಿ. ನಿನ್ನೇನು ಸೊಳ್ಳೆ ಕಡಿಯೋದಕ್ಕ ತಂಡಿಗೆ ನಿದ್ದೆ ಇಲ್ಲ. ಎಲ್ಲಿ ಮಕ್ಕೊಳ್ಳ ನಾನು, ಏನ್ ಮಾಡ ನಾನು? ಈಗ ಅಲ್ಲೋದ್ಲ ಆಗ್ಲೇ ಅದೇನು ದರಿದ್ರ ನನಗ ನಮಗೆ ಹೆಣ್ಣು ಗಂಟು ಬಿತ್ತ ಇವನು ನಾನು ಹತ್ತಿದ್ದಲ್ಲ ಹೊಂದಿದ್ದಲ್ಲ ಬೀದಿಗೆ ಹೋಗ ಮಾರಮ್ಮನ ಕರ್ಕೊಂಬಂದಿಟ್ಟ ಇವ ಬಂದೇ ಇಲ್ಲ ನೀ ಇನ್ನ ಮನೆಗೆ? ಆ ಹಾದೇ ಇಲ್ಲ ಇತ್ಲಾಗ? ಇಲ್ಲ, ಅಲ್ಲೇನಾರ ಹೋಗ್ಯ ನಾನು ನೋಡಿ ಬರ್ಬೇಕು. ಹೋಗಿದ್ದೆ, ಅವ ಇಲ್ಲ ಅಲ್ಲಿ. ಅವ ಯಾಡ ಅಕ್ಕ ತಂಗಿ ಏನೋ ಮಾತಾಡಕತ್ತಿದ್ವು, ನಾ ಬಂದೆ. ಎಲ್ಲಿ ಮಕ್ಕೊಳ್ವೆ ನಾನು? ನನಗೆ ಮಕ್ಕಳಕ್ಕೊಂದು ವ್ಯವಸ್ಥೆ ಮಾಡು. ನನ್ನ ವ್ಯವಸ್ಥೆ ಮಾಡ್ಕೊಳಕ ಆಗವಲ್ದಾಗೈತಿ, ಇನ್ನು ನಿನಗೆ ಒಂದು ವ್ಯವಸ್ಥೆ ಮಾಡ್ಲೇ ಅವ. ಆತಡಿ, ನಿಮ್ಮ ಮಾವಂತ್ರ ಉಣ್ಲಿ, ಉಂಡು ನೋಡೋಣ.
ಏ ವಿಮಲಿ, ವಿಮಲಿ, ಎಟತ್ತದ ಅನ್ನ ತಗೊಂಬರಕ ಕೈ ಒಣಗಿಸಂತ ಇಲ್ಲೇ ಕುಂದ್ರಲ್ಲ ನಾನು? ಏನು ಒಂದ್ ಈ ಮನ್ಯಾಗ ನೆಟ್ಟಗೆ ಏನೇನು ಇಲ್ಲ ನೋಡು. ಚಂದಾಗ ಒಂದು ಉಣ್ಣಾಕಿಲ್ಲ, ತಿನ್ನಾಕಿಲ್ಲ, ಏನೂ ಇಲ್ಲ. ಒಂದ್ ಚಂದಾಗ ಅಡ್ಡೊಣಗಿಲ್ಲ. ಅಡ್ಡೊಣಗಿಡ ಅಂತ ಇದು ಏನೋ ಒಂದ್ ಇಟ್ಟು ಹೇಳಿದನ್ನ ಮಣಿ ಅಂತದ. ಹ್ಯಾಗ ಉಣ್ಬೇಕು ಇದ್ರ ಮ್ಯಾಗ? ಏನಿಲ್ಲ. ಇಷ್ಟು ಇದು ಮಾಡೋದಂದ್ರ ಎತ್ತರ ಕಮ್ಮಿ ಇತ್ತಂದ್ರೆ ಹ್ಯಾಗ ಉಣ್ಬೇಕು? ಗಂಡ್ಮಕ್ಳು ಏನಾದ್ರ ಬೇಡ. ಒಂದ್ ಪಂತಿ ಚಾಪ್ ಸಮೇಕಿಲ್ಲ ಈ ಮನ್ಯಾಗ. ಥ, ಇದು ಯಾ ಮನಿ ಇದು? ಏಯ್, ಮತ್ತೆ ಬರೀ ನೀ ಅನ್ನ ಸರ್ ತಂದೆ ಅಂದ್ರೆ ತಿನ್ನೋದು ನೋಡ. ಎರಡ್ ಹಪ್ಪಳ ಸುಟ್ಕೊಂಬಾ, ಒಲೆಗೆ ಹಾಕು. ಎರಡ್ ಹಪ್ಪಳ ಸುಟ್ಕೊಂಡು ತಗೊಂಬಾ ಉಪ್ಪಿನಕಾಯಿ ಹಾಕ್ಯಂಡ.
ಅಳಿಯಾರ ತರ್ತಾಳ್ ತರ್ತಾಳ್ರಿ, ಮಾಡಕತ್ತಾಳ ತರ್ತಾ.
ಏನ್ ಮಾಡಕತ್ತಾಳ್ರಿ ಈಗ? ಅನ್ನ ಸಾರು ಮಾಡಕತ್ತಾಳ, ಕೈ ಒಣಗಾಕತೈತಂದ ಗೊತ್ತಾಗುದಿಲ್ಲ ನಿಮಗ? ಚಂದಗ ಹೆಂಗ ಉಣ್ಣಾಕ್ ಕುಂತ್ರ ಒಂದ್ ಈಟ್ರ ಇಟ್ಕೋಬೇಕ ಅದನ್ನ. ಏನ್ ಐತನ ಇಲ್ಲ ನಿಮ್ಮ ಪರಿಜ್ಞಾನ ಮೈ ಮ್ಯಾಗ?
ಹ- ಹ- ಹಂಗಲ್ರಿ ಅಳಿಯಾರ, ಆ, ಇವು ಇಲ್ರಿ, ಹಪ್ಪಳ ಸುಟ್ಟಿದ್ದಿಲ್ಲ ಅವು. ಮತ್ತು ನೀವು ಸುಡು ಅಂದ್ರಲ್ಲ, ಅದಕ್ಕೆ ಹಪ್ಪಳ ಸುಡಕತ್ತಾಳ್ರಿ. ಈಗೇನ್ರ ಸುಟ್ಟಿಟ್ಟಿದ್ರ ಅದು ಒಂದು ಮಾತಲ್ರಿ, ಗಂಡ್ರಾಮಿ ಎಲ್ಲಾನು ಬಡ್ಕೊಂಡ್ ಬಾಯಿ ಹಾಕಿ ಕುಂದಿರ್ತಿತ್ತು. ಅದಕ್ಕೆ ಇನ್ನೇನಿಲ್ಲ, ತಡೀರಿ, ಎಡ ಎಡ್ಡ ನಿಮಿಷ ಎಡ್ಡ ನಿಮಿಷನಾಗ ಬರ್ತಾ. ತೋರಿ, ಹಪ್ಪಳನು ಸುಟ್ಟಿನಿ, ಉಪ್ಪಿನಕಾಯಿನೂ ಹಚ್ಚಿನಿ, ಅನ್ನ ಸಾರು. ಮತ್ತೇನ್ರ ತರ್ಲೇನ? ಚಟ್ನಿ ಪುಡಿ ಏನ್ರ ಬೇಕನ?
ಚಟ್ನಿ ಪುಡಿ ಏನ್ ಬೇಡ. ಆ, ಅನ್ನ ಐತಿಲ್ಲ, ಇನ್ನೂ ಸ್ವಲ್ಪ ನಂಗೆ ಅನ್ಬೇಕು. ನಾನು ಮೊಸರನ್ನ ಉಂಡ ಹೊಣವ, ಮೊಸರನ್ನ ಉಂಡ್ರ ನಂಗೆ ಅನ್ನ ಸಾರು ಉಂಡಂಗ ಆಗೋದು. ಒಂದಿಟ್ಟು ಮೊಸರನ್ನ, ಮೊಸರಿಲ್ಲ ಅಂದ್ರೆ ಈಗ ಯಾರ್ದಾರ ಮನ್ಯಾಗ ಇರ್ತಾವಂಬಿಡು, ಇಸ್ಕೊಂಡು ಪಟ್ಟನ. ಮತ್ ನಾ ಉಣ್ಣ ಮುಂದಾಗ ನೀನು ನನಗ ಮೊಸರಿಲ್ಲ ಮಜ್ಜಿಗಿಲ್ಲ ಅನ್ಬೇಡ. ಮಜ್ಜಿಗೆ ಮಾಡಿ ಏನು ಮೊಸರು ಬೇಕು, ಮಜ್ಜಿಗೆನೂ ಬೇಕು ನನಗ ಉಣ್ಣಾಕ.
ಹ್ಞೂ ಹ್ಞೂ ಮೊಸರು ಆಗಲೇ ಹಾಕಿವಿ, ಹೆಪ್ಪಾಕಿದ್ದೈತಿ, ಆ, ಐತಿ ಮೊಸರು. ಹ್ಮ್, ಜೋಳ ಕೊಟ್ಟು ಮೊಸರು ತಂದಿವ. ನೀವು ನೀವು ಉಣ್ರಿ, ನೀವು ಉಣ್ರಿ, ಮೊಸರು ಮಜ್ಜಿಗೆ ಎಲ್ಲ ಐತಿ.
ಹ್ಮ್ ಮಸ್ತ್ ಊಟ ಆತು. ಹ್ಮ್ ಏನೇನು ಉಪಯೋಗ ಇದ್ದಿದ್ದಿಲ್ಲ ಊಟ. ಏನ ನಿಂತಿರಲ್ಲ ಹೊಸರು ನೋಡ್ಕೊಂತ. ಆ, ಹೋಗು, ಒಂದಿಟ್ಟು ಎಲ್ಲಡಿಗೆ ತಗೊಂಡು ಈಗ. ಯಾಕೋ ನಿದ್ದೆ ಭಾಳ ಬಂದೈತಿ. ಆ, ಹಾಸಿಗೆ ಚಂದಾಗ ಜಾರ್ಸ್ಕೊಡು, ನಾ ಮಕ್ಕೋಬೇಕು.
ಹ್ಞೂ ಹಾಸ್ತೀನಿ. ಮತ್ತು ನೀವು ರಾತ್ರಿ ಒಂದಿಟ್ಟು ಅಡ್ಡಾಡ್ಕೆ ಅಂತ ಬರ್ತಿದ್ದೀರಲ್ಲ, ಎಲೆ ಅಡಿಕೆ ಹಾಕ್ಕೊಂಡು ಮತ್ತೆ ಅಡ್ಡಾಡ್ಕೊಂಡ್ ಬರುದಿಲ್ಲನ?
ನೀನು ಹಾಸಿಗೆ ರೆಡಿ ಮಾಡ, ನಾನು ಅಡ್ಡಾಡ್ಕೊಂಡ ಬರ್ತೀನಿ, ಹೋಗು.
ಏನು ಕೂಲ್ ಅಲ್ಲಿ ನೋಡು, ಹಾರ ನೋಡಿಯದು ಎಷ್ಟು ಜೋರು ಹೊಡೆದ್ರು. ಹೋದ್ನನ ನಿನ್ನ ಗಂಡ? ಇಲ್ಲ. ಹ್ಞೂ ಹೋದ್ರ ಅಡ್ಡಾಡ್ಕೊಂಡ್ ಬರ್ತೀನಿ ಅಂತಂದು ಎಲ್ಲ ಅಡಿಕೆ ಹಾಕೊಂಡು ಅಡ್ಡಾಡ್ಕೊಂಡ್ ಬರ್ತಾರೆ ಈಗ. ಯವ್ವ, ಅದೇನು ಕೂಳು ತಿಂತಾನ ತಾಯಿ ನಿನ್ನ ಗಂಡ? ಆ ನಾವು ಮೂರು ಮಂದಿ ತಿನ್ನ ಕೂಳು ನಿನ್ನ ಗಂಡ ಒಬ್ಬತ್ನ ತಿಂತಾನ. ಲೇ, ಹೆಂಗಾರ ಮಾಡು, ಕೈ ಕಾಲು ಬಿದ್ದು ಕರ್ಕೊಂಡು ಹೋಗ್ಲೇ ವಿಮ್ಲಿ. ನೀ ಏನ್ ಜೀವ ತಿನ್ನಕ್ ಹತ್ತೀರಿ? ಅದು ಒಂದು ಬಂದು ಜೋಡಾಗಿತ್ತಿ, ನಿನ್ನ ಗಂಡ ಬಂದು ಜೋಡಾಗ್ಯಾನ, ನೀನು ಬಿಗ್ ಜೋಡಾಗಿದ್ದಿ. ಯವ್ವ, ಹೆಂಗಂತಿ ಅಲ್ವೇ? ಅವ್ರು ಕೇಳ್ಕೊ ಕೇಳಿಸಿದ್ರೆ ಬೇಸರ ಮಾಡ್ಕೊಳ್ಳಲ್ಲ, ಹಿಂಗ ಅನ್ಬೆ ಅನ್ನೋದು. ಮತ್ತೇನ್ಲೇ? ಆ ಮತ್ತೇನು? ಚಂದಗ ನಾಲ್ಕೈದು ರೊಟ್ಟಿ ಬೇಕು, ಹೊಟ್ಟೆ ತುಂಬ ಅನ್ನ ಬೇಕು, ಸಾರು ಬೇಕು. ನಾವು ಅಕ್ಕಿ ತಂದು ಏನ್ರ ತಿಂದಿದ್ ನೋಡಿಯ? ಆ ಒಂದು ಕೆ ಜಿ ಅಕ್ಕಿ ತಂದ್ರ ನಾವು ಬರಬ್ಬರಿ ಎರಡು ತಿಂಗಳು ಮಾಡ್ತಿದ್ವಿ. ಮತ್ತು ಏನು ಮಾಡ್ಬೇಕು ಬೇ? ಅವ್ರು ಅಲ್ಲಿ ಜಮೀನ್ದಾರಲ್ಲ, ಅವರೇ ಅಕ್ಕಿನೂ ಬೆಳಿತಾರ. ಹಂಗಾಗಿ ಅವ್ರ ಮನೆಗೆ ಅಕ್ಕಿದ ರೂಢಿ ಐತಿ, ಸಂಕಟಿ ಪಂಕ್ಟಿ ಉಣ್ಣೋದಿಲ್ಲ ಅವರು. ಹ್ಞೂನವ, ಕರೆ ಮಾಡಿ ಹಾಕ್ಯಾನ ನಿನ್ನ ಗಂಡಗೊಬ್ಬ ತಗನ. ಅದು ಒಂದು ಬೇತಾಳಿ ಬಂದು ಕೂತತ್ತಲ್ಲ, ಏನು ಕೈಯಿಂದ ಕೈಯಿಂದ ಕಸ್ಕೊಂಡ್ ತಿನ್ನುತ್ತ, ಬಾಯಿಂದ ಬಾಯಿಂದ ಕಸ್ಕೊಂಡ್ ತಿನ್ನುತ್ತ. ಅದು ಎಲ್ಲಿಂದ ಜೋಡಾತೋ ಏನು? ಇವ ನಿಮ್ಮ ಅಣ್ಣ ನಾವೆಲ್ಲಿ ಹೋಗ್ಯಾನೋ, ಈಗ ನಾವೆಲ್ಲೆಲ್ಲಿ ಮಕ್ಕೋಬೇಕು, ಏನು ಕತ್ತಿಯೋ ಏನೋ ತಿಳಿವಲ್ದಡಿ ನಮಗ. ಏಯ್ ಇಲಿ ಬಾಲ್ದಕ್ಕೆ ದರಿ ಬಿಡ. ನೀನೇನು ನೀನು ಬೋಳಗುಂಡೇನ? ನಮ್ಮವ್ವ ಅಂತಾಳಲ್ಲ ನೀನು ಗಂಡ್ರಮ್ಮೆ ಅಂತಂದು. ಹ್ಞೂ ಹೆಕ್ಕ ನಮ್ಮವ್ವ ಏನು ಹೇಳ್ತಾಳಲ್ಲ, ಚಲೋ ಹೆಸರಿಟ್ಟವಳು ನೀನು ಗಂಡ್ರಮ್ಮೆ ಅಂತಂದು ಬಂದ್ಲ. ನಾನು ಇಲಿ ಬಾಲ್ದಕ್ಕೆ ಅಂತ ನೀನು. ಅಯ್ಯಯ್ಯೋ ಪಾಪ, ಏನಾತ ಹುಡುಗಿ ಹೀಗೆ ಕುಂತಿದ್ದೆ? ಆ ಅಕ್ಕಿದ್ದಿರ್ಲಿ, ನೀನ್ ಯಾಕೆ ಒಳಗ್ ಬಂದಿ? ಅಲ್ಲೇ ಬಿದ್ದಿದ್ದಲ್ಲ, ಬೀಳ್ಬೇಕಿಲ್ಲ, ಇಲ್ಲಿ ಏನ್ ಮಾಡಕ್ ಬಂದಿದ್ದಿ? ಆ ಅಲ್ಲಿ ಸೊಳ್ಳೆ ಕಡಿಸಂತ ಮಕ್ಕಳಕ್ ನಾನು ಏನು ಹುಚ್ಚಿಡದಂತ ಮಾಡಿಯ? ಮತ್ತೆ ನೀವೆಲ್ಲ ಉಣ್ಣಕ ಪಣ್ಣಕ ಕುಂತಿದ್ರಿ ಅಂತಂದು ನಾನು ಮಕ್ಕೊಳ್ಳಿಲ್ಲ ಇಲ್ಲಿ. ಅದಕ್ಕೀಗ ಮಕ್ಕೊಳಕ್ ಬಂದಿರಿ. ನನಗೆ ನೋಡಿದ್ರ ಹಾ ಅಯ್ಯಪ್ಪ ಪರ್ವತ್ ಬಾ ಭಗವಂತ, ಮೆತ್ತನ ಹಾಸಿಗೆ ಮೇಲೆ ಮಕ್ಕೊಂಡ ರೂಢಿ ಏನ, ಅದಕ್ಕ ನಾನು ಹಿಂಗೆ ಮಂಚದ ಮೇಲೆ ಮಕ್ಕೊಳಕ್ ಬಂದೀನಿ. ಏ ಏ ಏ, ಏನು ಮಂಚದ ಮೇಲೆ ಮಕ್ಕೊಳಕತ್ತಲ್ಲ? ಅಯ್ಯಯ್ಯ, ನೀವ್ಯಾರು ಮಂಚದ ಮೇಲೆ ಮಕ್ಕೊಳೋದಿಲ್ಲನ? ಏನೋಪ್ಪ, ನಮ್ಮ ಕಡೆ ಎಲ್ಲ ಹಾಸಿಗೆ ಮ್ಯಾಗ ಮಕ್ಕೋತಾರ. ಅಂಗಳದ ಪಂಗಳದಾಗೆಲ್ಲ ಮಕ್ಕೊಂಡು ನಮ್ಗೆ ಗೊತ್ತಿಲ್ಲ, ಮತ್ತೆ ಎಲ್ಲರೂ ಮಂಚದ ಮ್ಯಾಗ ಮಕ್ಕೋತೀವಿ ನಾವು. ನಾನಂತರ ಮಕ್ಕೋತೀನಿ, ನೀವೇನಾರ ಮಾಡ್ರಿ. ಲೇ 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 ಗಂಡ್ರಾಮಿನ ಒಯ್ದು ಅಲ್ಲಿ ನಾನು ಅಳಿಯ ಮಕ್ಕೊಂತಾನ, ಬಾ. ಹೊರ ಮಕ್ಕೊಂಡಿದ್ದೆಲ್ಲ ಅಲ್ಲಿ ಹೊರ ಮಕ್ಕೋ ಅಂತ ನಡಿ. ಹಾ, ನಾನೇ ಹೊರ ಮಕ್ಕೊಳ್ಳಿ ಸೊಳ್ಳೆ ಕಡ್ಸಂತ ನನಗೇನ್ ದರ್ದೈತಿ? ನಾನು ಈ ಮನಿ ಸೊಸಿ. ಹಾ, ನನ್ನ ಮಗ ನಿನಗ ತಾಳಿ ಕಟ್ಟಿಲ್ಲ ಮತ್ತೊಂದಿಲ್ಲ, ಇನ್ ತಾಳಿ ಕಟ್ಟಿದ್ರೆ ಏಟ್ ಹಾರಾಡ್ತಿದ್ದೆ ನೀನು? ಆ ಏನು ಇಲ್ದರ ಸೊಸಿ ಸೊಸಿ ಅಂತ ಇಷ್ಟು ಅಧಿಕಾರ ಚಲಾಯಿಸಕತ್ತಿಯಲ್ಲ. ಅವರು ಹಾಗಾದ್ರ ಹಡ್ಬಿಟ್ಟು ಸೊಸ್ಯಾರ ಬಂದು ನಿನ್ನ ಕುತ್ತಿಗೆ ಹಿಡಿದು ಹೊರಗೆ ಹಾಕ್ರಿ ಅಂದ್ರ ನಮ್ಮ ನನ್ನ ನಮ್ಮಿಬ್ರಿಗೂ ಸಂಬಂಧ ಇಲ್ಲ ಅಂತ ಹೋಯ್ಕೊಂತಾರ ಅವ್ರು. ಅದಕ್ಕೆ ನೀವು ಉರಿಯಕತ್ತಿದ್ದೆ. ಉರಿಲೆ ಉರಿಲೆ ನೀನು ಬಂಡಿ, ಉರಿ ಉರಿಲೆ ನೀನು ಬಂಡಿ ಕೆಟ್ಟವಳ. ಯವ್ವ, ಯಾರೆಲ್ಲಾರ ಮಕ್ಕೋರಿ, ಕೊನೆಗೆ ಅಂಗಡಿ ಕಟ್ಟಾರ ನಮ್ಗೈತಲ್ಲ, ಹೋಗಿ ಅಂಗಡಿ ಕಟ್ಟಿ ಮೇಲೆ ಮಕ್ಕೊಂತೀನಿ. ಏಯ್, ಕಾಲ್ ಚಚ್ಕೊಂಡು ಮಕ್ಕೊಂಡೆಲ್ಲ, ಒಂದ್ಸರಿ ಹೇಳಿದ್ರೆ ಅರ್ಥ ಆಗತ್ತಿಲ್ಲ, ನಾನು ಹಳೆಯ ಮಕ್ಕೋತಾನೆ ಇಲ್ಲ ಅಂತಂದು ಮತ್ತೆ ಯಾಕ್ಲೆ ಮಕ್ಕೋತಿ ಇಲ್ಲಿ? ಎದ್ ನಡಿಲೇ. ಯವ್ವ, ಏನ್ ಕಾಡ್ತೀಯ ಹಾಳಾದ ಮುದುಕಿ, ನಂಗ ನಿದ್ದೆ ಬಂದೈತಿ ನೋಡ, ನೀ ರೊಕ್ಕ ಕೊಟ್ಕೊಳ್ಳಿ ಈ ಮನೆ ಬಿಟ್ಟು ಹೋಗ್ತೀನಿ. ಇರಷ್ಟು ದಿನ ಅತಿಥಿಗಳಿಗೆ ಸತ್ಕಾರ ಮಾಡ್ದ ಕಲಿಯ ಮುದುಕಿ, ಯಾಕೆ ಕವ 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 ಕಾಗಿ ಮಾಡ್ದಂಗ ಮಾಡ್ತಿದ್ದಿ? ನಂಗ್ ನೋಡಿಯ ಕಣ್ ತುಂಬಾ ನಿದ್ದೆದವು, ಮುಕ್ಕೋತೀನವ ನಾನು. ಏಯ್, ನನ್ ಗಂಡ ಎಲ್ಲಿ ಮಕ್ಕೋಬೇಕ್ಲೇ? ನೀ ಮಕ್ಕೊಂಡ್ರಿಲಿ ಇಳಿ. ಲೇ, ಈಗ ಹಿಂಗೆ ಕೇಳಿದ್ರೆ ಬಗೆ ಹರಿಯೋದಿಲ್ಲ. ನಾ ಕಾಲು ಹಿಡ್ಕತ್ತೀನಿ, ನೀ ಕಾಲು ಹಿಡ್ಕ, ನಾ ಕೈ ಹಿಡ್ಕತ್ತೀನಿ. ದರಿದ್ರದವಳ ಕಾಲು ನಾ ಯಾಕೆ ಮುಟ್ಲಿ? ಮತ್ತೆ ನಾ ಮುಟ್ಲೇನ ದರಿದ್ರದವಳ ಕಾಲ? ನನಗೇನೈತೆ ದರ್ದ? ಹ್ಮ್ ನನ್ನ ನಾನು ನನ್ನ ಮಗ ಕರ್ಕೊಂಬಂದಾನ, ನಿನ್ ಮಗ ಕರ್ಕೊಂಬಂದಾನ. ನಿನ್ನಿಂದ ನನಗೂ ನೆಮ್ಮದಿಲ್ಲದಂಗ ಆಗೈತಿ. ಹಾಳದಕ್ಕಿ ನೀನ ಹಿಡ್ಕೋಬೆ, ನಾನಂತ ಹಿಡ್ಕೊಳ್ಳೋದಕ್ಕಿಲ್ಲ ಕಾಲ. ಆತವಾ ಮಹತಾಯಿ, ನನ್ನ ಹಡ್ದವ್ನ ಆತು, ನೀ ಕಾಲ ಹಿಡ್ಕ, ನಾನು ಕೈ ಹಿಡ್ಕತ್ತೀನಿ. ನಾನು ನಾನ ಕಾಲು ಹಿಡ್ಕತ್ತೀನಿ, ನೀನ ಕೈ ಹಿಡ್ಕ ಬಾ. ಅದು ನೋಡೋದು ಮೊದ್ಲು ಸಿಕ್ಕಿತೇ ಇಲ್ಲ ಅಂತಂದು ಓಡೋದು ಹ್ಯಾಂಗ ಮಕ್ಕೊಂತದ ಹೆಣ್ಣ. ಮೊದ್ಲ ಜಿಟಿ ಜಿಟಿ ಮಳಿ ಒಂದು, ತಂಡೊಂದು, ಇದು ಒಂದು ಗಂಡು ಬೀರೊಂದು ಜೋಡಾಗೈತೆ ನಮಗ. ಅದ್ರಾಗ ನಿಂದು ನಿನ್ನ ಕಾಟಂದೊಂದು ದೊಡ್ಡ ಕಾಟ ಆಗೈತೆ ನನಗ, ಗಂಡಂದೊಂದು. ಅಯ್ ಬಾ, ಹಿಡಿ ಬಾ, ಕಾಯ್ ಕೈ ಹಿಡಿ. ನನ್ನನ್ನ ಎತ್ತಿ ಹೊರಗೆ ಹೋಗಿತ್ತೀರಾ? ನಾವು ಒದೆಯೋದಕ್ ಇದಕ್ಕೀಗ ನೀವು ಹೋಗಿ ಹೊರಗ ಬೀಳ್ಬೇಕ್ಲೆ ಮುದುಕಿ ಐತ್ ನಿನಗ. ಹಿಡ್ಕೋ ಬೇ, ಹಿಡ್ಕೋ. ಯವ್ವೋ, ನನ್ನ ಒದ್ಲೋ ದರಿದ್ರದವಳು ಯಪ್ಪ. ಯವ್ವಲೇ, ನನ್ನ ಕುಂಡಿ ಹೋತೋ, ನನ್ನ ಚಪ್ಪಿ ಹೋತು, ನನ್ನ ಚಪ್ಪಿ ಯಪ್ಪ, ನನ್ನ ಚಪ್ಪಿಯೋ, ನನ್ನ ಚಪ್ಪಿ ದರಿದ್ರದವಳ. ಅಲ್ಲೇ ವಿಮಲಿ, ಒಂದ್ ನಾಲ್ಕು ಕೊಡಲಿ ಅವಳಿಗೆ.
ಯವ್ವ, ನನಗೂ ಹೊಡೆದ್ಲು ಬೇ. ಏನ್ ಕೈ ತಿರುತ್ತಾಳ ಇವಳ ಅವಳು ಇವಳು. ಯವ್ವ, ನನ್ನ ಕಪ್ಪಾಳೋ ಒಲ್ಲವ ಯವ್ವ, ನಾನಂತೂ ಈಕಿನ ಮುಟ್ಟುದಿಲ್ಲ. ಏನ್ ಕೊಜ್ಜಲದಳ ಬೇಕಿ ಯವ್ವ, ಒಲ್ಲೆ ನಾನಂತ್ರು. ಹಿಂಗ ಇಲ್ಲೋಡ, ಆ ಕಾಲು ಕೈ ಹ್ಯಾಗ್ ಮಾಡ್ಮಕೊಂಡಳ. ಹಿಂಗ್ ಬೇಕಂತ ಮಾಡಕತ್ತಾಳ ಬೇಕೀಗ ನಿದ್ದೆ ಎತ್ತಿಲ್ಲ. ಬೇಕಂತನ ನಿನಗೆ ಗೊತ್ತಾಳ, ಬೇಕಂತನ ನನಗೆ ಹೊಡ್ತಾಳ ಆಕಿ. ಗೊತ್ತಾಗತ್ಲೇ, ನನಗೂ ಗೊತ್ತಾಗತ್ತ. ಯವ್ವಾ, ನನ್ ಚಪ್ಪಿ ಗಚ್ಚನ ಕುಂತ್ಯಾ ಇಲ್ಲ, ನನ್ ಚಪ್ಪಿ ಅನ್ನೋದು ಚವ ಚವ ಅನ್ನಕತ್ಯ. ನೋಡ್ ನೋಡು, ಡಿಂಗ್ರಿ ಬೆಲ್ಲಿ ಕುಣಿಯಕತ್ತಾಳ ಇಲ್ಲು ಕುಣಕಾಲ್ಗಿತ್ತಿ. ಯವ್ವ, ಇವ್ರನ್ನ ಎಲ್ಲಿ ಮಲಗ್ಸಂಬೆ? ಯವ್ವ, ನನ್ನೇನು ಕೇಳ್ಬೇಡ್ರಿ, ನಾನಂತೂ ಇಲ್ಲೇ ಇದ್ರ ಬೆಂಚ್ ಮ್ಯಾಗ ಮಕ್ಕತ್ತೀನಿ. ನಾನು ಏನೇನು ಕೇಳ್ಬೇಡ್ರ ಯವ್ವ. ನನಗಂಕ್ರು ಎಲ್ಲರದು ಚಾಕ್ರಿ ಮಾಡಿ ಮಾಡಿ ನಾನು ಯವ್ವ, ನನ್ನ ಸೊಂಟನೇ ಹೋತೋ ಭಗವಂತನೇ. ಎಲ್ಲರ ಮುಖೋರೆವ ಗಂಡ ಹೆಂಡತಿ, ನನ್ನನ್ನು ಕೇಳ್ಬೇಡ್ರಿ, ನನ್ನನ್ನು ಕೇಳ್ಬೇಡ್ರಿ, ನಾನು ಬಿಟ್ಬಿಡ್ರಿ, ನಾನು ಬಿಟ್ಬಿಡ್ರಿ.
ಏ ಲೇ, ನೀ ಯಾಕಳಕತ್ತಿ? ಈಕೆ ಕಿಲ್ ಮಕ್ಕೊಂಡಾಳ? ಹಾ, ನಾ ಎಲ್ ಮಕ್ಕೊಳ್ಳಿ? ಐತ ನಿಮಗ ಅಳಿಯ ಅನ್ನೋದು ಎಬಸಕಿನ. ಏ ಅಕ್ಕರ, ಏ ಅಕ್ಕರ, ನೀವ್ ಆ ಕಡೆ ಹೊರಗೆ ಮಕ್ಕೊಬರ್ರಿ. ಅಲ್ಲಿ ಅಲ್ಲಿ ನಿರ್ಮಲಿ ಮಗ್ಲ ಜಾಗ ಐತ್ ನೋಡ್ರಿ, ಅಲ್ಲಿ ಹೋರಿ ನೀವು. ಏ
ರೀ, ಹೋಗ್ಬಿಡ್ರಿ ಹತ್ರ. ಚಾರ್ಜ್ ಬದ್ಲಿಗೆ ಅವಾಗ ನನಗೂ ಕೈ ತಿರುವಿ ಆಡಿ ಹೊಡೆದ್ಲು. ಎಂತ ನೋವದ್ ಗೊತ್ತೇನೋ, ಬಾಯಾಗಿನ ಹಲ್ಲೆಲ್ಲ ನೋವಾದ್ವು. ಅಂತ ಪರಿ ತಿರುವಿ ಆಡಿ ಹೊಡೆದ್ಲು. ಇತ್ಲ ಕಡೆ ಬರ್ರಿ. ಆಕಿಗೇನು ಅಕ್ಕರ ಅಕ್ಕರ ಅಂತ ಎಬ್ಸಕ್ ಹೋಗಿದ್ದಿ, ಭಾಳ ಕೊಜ್ಜಲದಳ ರೀ. ಇವತ್ತೊಂದಿನ ಹೆಂಗಾರ ಅನುಸರಿಸ್ಕೊಂಡು ಎಲ್ಲರ ಮಕ್ಕರಿ.
ಲೇ, ಎಲ್ಲಿ ಮಕ್ಕೊಳ್ಳಿ ಇದ್ರಾಗ? ಹಾ, ನಾನು ಅಳಿಯಾಗಿ ಕೈಯ ಕಾಲಾಗ ಓಡಾಡಲ್ ನಾ ಮಕ್ಕೋಬೇಕ? ಸಾಧ್ಯನೇ ಇಲ್ಲ. ನನಗ ಹಾಸಿಗೆ ಬೇಕು ಚಂದಾಗ. ನೋಡಾ, ಆಕಿ ನೆಬಸ್ ಮರ್ಯಾದಿಂದ.
ಯಪ್ಪ ಅಳೆಯಾರ, ಅಕ್ಕಿನ ಮಲಗ್ಸು ಎಬ್ಸುದು ಸಾಧ್ಯ ಇಲ್ಲ ಬಿಡ್ರಿ. ಯಪ್ಪ, ನಾ ಏನೋ ಅನ್ಕೊಂಡಿದ್ದೆ, ನನ್ನ ಸೊಸೆಯಾರು ಈ ಆರ್ಡರ್ ಪಾಲಿಗೆ ನೂರು ಪಾಲಿಗೆ ಉತ್ತಮ ಎರಡು ಏನ ಅಂದ್ರಿ. ಈಕಿ ಹಂಗಿಲ್ಲಪ್ಪ. ನಮ್ಮ ನನ್ನ ಸೊಸ್ತ್ಯಾರು ನಮ್ಮ ಪದ್ಮಿ ಅಂತ ಈಕಿನ ಚಲೋ ಅದಾಳ ಕರೆನ. ಉತ್ತಮ ಅಂದ್ರೆ ಉತ್ತಮ. ಅಯ್ಯೋ, ಏನು ಮಾಡೋದು ಯಪ್ಪ, ನನಗೂ ಮಕ್ಕೊಳಕ್ ಜಾಗಿಲ್ಲ. ಹ್ಮ್.
ಅಕ್ಕರ, ಅಕ್ಕರ, ಯಪ್ಪ, ಇದೇನಾ ಈಕಿ? ಅದು ಇದ್ರಾಗ ಪಿಕ್ಚರ್ನ್ಯಾಗ ಡಿಶ ಡಿಶ ಮಾಡ್ತಾರಲ್ಲ, ಹಂಗ್ ಮಾಡ್ತಾಳಲ್ಲ ಇವಳವಳು.
ಅದ್ಗ ಹೇಳ್ದೆ ತಡಬಿಡ್ರಿಕಿನ ಅಂತಂದು. ಬರ್ರಿ, ಮೊನ್ನೆ ಅಡ್ಗೆ ಮನೆಗೆ ಮಕ್ಕೊಂಡಿದ್ರು ನಮ್ಮ ಅತ್ತಿಗೆಮ್ಮರಿಬ್ರು, ನಾವು ಅಲ್ಲೇ ಮಕ್ಕೊಳಂ ಬರ್ರಿ.
ಏ ಏ ನನಗಾಗಲ್ಲ ಮರೆಯ, ನನಗಾಗಲ್ಲ. ಅಡಿಗೆ ಮನ್ಯಾಗ ಸಾಧ್ಯನೇ ಇಲ್ಲ. ಇಲಿ ಓಡಾಡ್ತಾವು, ಕೈ ಕೈಗೆ ಕಡಿತಾವು ಇಲಿ. ಅಯ್ಯ ಅಯ್ಯ, ಆ ಕತ್ಲದಾಗ ನನಗಾಗೋದಿಲ್ಲ ಸೆಕೆ ಮಲಗುದು. ಒಂದ್ ಕೆಲಸ ಮಾಡು, ಸೊಳ್ಳಿ ಬೇಕಾರ ತಡ್ಕೊಂಡೆವು ತುಮುಚು ಮುಕ್ಕೊಂಡೇನು. ಆ, ಹೋಗು, ಆಕಿ ನಿನ್ ತಂಗಿ ಮುಕ್ಕೊಂಡಳಲ್ಲ ಅಲ್ಲಿ ಕಟ್ಟಿ ಮ್ಯಾಗ, ಎಬಸಕಿನ ಎಬಿಸಿ ನಾವಲ್ಲೇ ಮಕ್ಕೋತೀನಿ, ನಾನು ನಿನ್ನಲ್ಲೇ ಮಕ್ಕೊಂಡಂಬಾ.
ಹ್ಞೂ, ಹೌದ್ ತಡ್ರಿ, ನಿರ್ಮಲಿ ನೆಬಸ್ತೀನಿ.
ಆದ್ರೂ ಏನ ಅನ್ರಿ ಅತ್ತಿಯರ, ನಿಮ್ ಪೌರುಷ ಎಲ್ಲ ಪಾಪ ಆ ಬಡಪಾಯಿ ಲಕ್ಷ್ಮಿ ಮ್ಯಾಗ, ಪದ್ಮನ್ ಮ್ಯಾಗ, ಇಂತಕಿ ಮ್ಯಾಗ ಹ್ಮ್ ಟೊಳ್ಳು.
ನಿರ್ಮಲಿ, ಲೇ ನಿರ್ಮಲಿ, ನಿರ್ಮಲೆ, ಲೇಯ್ ಲೇಯ್ ಲೇಯ್, ಇಲ್ಲಡ ಮೈ ಮುಟ್ಟಿ ಎಬ್ಸಿದ್ರೆ ಎದ್ದೇಳವಲ್ದಿದು. ಯವ್ವಾ, ಏನ್ಲೇ ನಿಂದು ವಿಮಲಿ? ಲೇ ಬಾಲೆ, ನಾನು ನಿಮ್ಮ ಮಾವ ಎಲ್ಲಿ ಮಕ್ಕೊಂತೀವಿ? ಅಲ್ಲಿ ಆ ಮಂಚದ ಮೇಲೆ ಅದು ಬಂದು ಹೆಣ್ಣು ಗಂಡ್ರಾಮಿ ಮಕ್ಕೊಂಬಿಟ್ಟೈತಿ. ಬಾಲೆ, ನೀ ಎದ್ದಲ್ಲಿ ಮಕ್ಕೋ ಬಾ. ಅಡ್ಗೆ ಮನೆಗೆ ನೀನು ಅವು ಮಕ್ಕೋ ಹೋರಿ, ಇಲ್ಲ ಅಂದ್ರೆ ಕಿ ಹಾಸ್ಕೊ ಮಕ್ಕೋತಿದ್ರಲ್ಲ ಕೆಳಗ ಬೆಂಚ್ ಮುಂದ್ ಮುಂದ, ಅಲ್ಲಾರ ಹಾಸ್ಕೊ ಮಕ್ಕೋ ಹೋರಿ ನೀನು ಅವ್ವ. ಏ ಒಲ್ಲವ, ನಾನು ನಾನು ಎಲ್ಲೂ ಹೋಗಲ್ಲ, ನಾ ಇಲ್ಲೇ ಮಕ್ಕೋತೀನಿ. ನೆಮ್ಮದಿ ಮಕ್ಕೊಳಕ್ಕೂ ಬಿಡುವಲ್ರಲ್ಲ, ಹಾಳಾಗೋಲಿ, ಏನ್ ನೆಮ್ಮದಿ ಕೆಡಿಸ್ತೀರೋ? ಯವ್ವ, ಆಕಿ ಎದ್ದೇಳುವಳ್ ಬೇ. ಅಯ್ಯೋ ನನ್ನ ಕರ್ಮದ ಹಾದಿಯೇ, ನನ್ನ ಕರ್ಮದ ಹಾದಿ ಅಂದ್ರೆ ಇದ ನೋಡು. ಏನ್ ಮಾಡ್ಬೇಕಾಗೈತವ ನಿಮ್ ಕಾಲಾಗಂತಿ ನಾನು. ಆತು, ಹೇಳ್ತೀನಿ ಬಾ. ನೀವಿಬ್ರು ಗಂಡ ಇಂತ ಅಲ್ಲಿ ಮಕ್ಕೋರಿ. ಹೆಂಗೋ ಪದ್ಮಿ ಮನ್ಯಾಗ ಜಾಗ ಐತಿ, ಅಲ್ಲೇ ಹೊಕ್ಕಿ ನಾನು ಆರಾಮಾಗಿ ಹಾಸಿಗೆ ಮೇಲೆ ಮಕ್ಕೋತೀನಿ. ನಾನು ಯಾಕೆ ಈ ಬಿಡಾಡಿ ಕಾಲು ಕೆಳಗೆ ಮಕ್ಕಳು ಹಾಸ್ಕೊಂಡು? ಲೇ ಬಾ, ನಾನು ನನ್ನ ಮಗಳು ಹೊಕ್ಕಿವಿ, ನೀನು ನಿನ್ನ ಗಂಡ ಅಂಗಡಿ ಕಟ್ಟಿ ಮೇಲೆ ಮಕ್ಕೋರಿ. ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಭಾಳ ಮಂದಿ ಕೇಳಕತ್ತಿದ್ರಿ ಅಂಗಡಿ ಕಟ್ಟಿ ಅಂದ್ರೆ ಏನು ಅಂತ ಹೇಳಿ. ಅಂಗಡಿ ಕಟ್ಟಿ ಅಂದ್ರೆ ಏನು ಕಾನ್ಸೆಪ್ಟ್ ಅಂದರೆ, ಹೊರಗಡೆ ಒಂದು ರೂಮ್ ಇರುತ್ತೆ, ಅದಕ್ಕೆಲ್ಲ ಅಂಗಡಿ ಇರ್ತಾವೆ ನೋಡ್ರಿ ಅವು. ಅವಾಗ ಬಾಗ್ಲು ಬರ್ತಿದ್ವು, ಇದ್ರ ಬಾಗ್ಲು ಅಂತಾರೆ ಅದಕ್ಕೆ. ಇದು ಸಟ್ರಸ್ ಥರ ಇರಲ್ಲ, ಕಟ್ಗಿದ್ದು ಬಾಗ್ಲುಗಳು ಇರ್ತಾವೆ ಹಿಂಗೆ ಒಂದೊಂದೊಂದೊಂದು. ಅದಕ್ಕೆ ಏನೋ ಅಂತಾರೆ, ಪರ್ಟಿಕ್ಯುಲರ್ ನೇಮ್ ಐತೆ, ನಂಗೆ ಗೊತ್ತಿಲ್ಲ ಅದು. ಅದೇ ಇರ್ತಿತ್ರಿ ಅದು ರೂಮ್ ಅಂದ್ರೆ ಗೋಡೆ ಇರಲ್ಲ ಅದಕ್ಕೆ, ಕಟ್ಟಿಗೆಯಿಂದ ಮಾಡಿರ್ತಕ್ಕಂಥ ರೂಮು. ಅಲ್ಲಿ ಆಲ್ಮೋಸ್ಟ್ ಹೊಸದಾಗಿ ಮದುವೆ ಆಗಿರೋರು ಅಲ್ಲೇ ಮಲಗ್ತಿರ್ತಿದ್ರು, ಜೋಡಿ ಯಾರು ಇರ್ತಿದ್ರು ಹೊರಗೆ ಮಲಗೋ ಕಾನ್ಸೆಪ್ಟ್ ಆ ಥರ ಇತ್ತದು. ಅಂದ್ರೆ ನಮ್ದು ಎರಡು, ನಾನು ಎಲ್ಲೆಲ್ಲಿ ನಮ್ದು ಇದ್ದು ಮನೆ ಅಲ್ಲೆಲ್ಲ ಇದು ಇತ್ತು ಅಂಗಡಿ ಕಟ್ಟಿ ಅಂತ ಹೇಳಿ. ಅದ್ರದಕ್ಕೆ ಅಂಗಡಿ ಕಟ್ಟಿ ಅಂತಿರಲಿಲ್ಲ, ನಮ್ಮ ಲಕ್ಕುಂಡಿಗೆ ಮಾತ್ರ ಅಂಗಡಿ ಕಟ್ಟಿ ಅಂತಿದ್ರು. ಯಾಕಂದ್ರೆ ನಮ್ಮ ತಾತ ಅವರೆಲ್ಲ ಹತ್ತಿ ತುಂಬೋದು ಅವರೆಲ್ಲ ವ್ಯಾಪಾರ ಮಾಡಕ್ಕೆ ಬರ್ತಿದ್ರಲ್ಲ, ಹತ್ತಿ ಕೊಡಕ ಆಮೇಲೆ ಕಾಳು ಕಡಿ ಕೊಡಕ ನಮ್ಮ ತಾತನ ಹತ್ರ ಬರ್ತಿದ್ರಂತ. ಅವ ಅದು ಹಂಗಾಗಿ ಅಲ್ಲಿ ಅಂಗಡಿ ಕಟ್ಟಿ ಅಂತ ಐತೆ, ಅಲ್ಲಿ ಅವ್ರು ವ್ಯಾಪಾರ ಮಾಡ್ತಿದ್ರು ಕೂತ್ಕೊಂಡು. ಅವರು ಈಗ ಮನೆಯೆಲ್ಲ ಅಲ್ಟ್ರೇಷನ್ ಮಾಡ್ಸಾರ, ಫುಲ್ ಚೇಂಜ್ ಆಗೈತದು. ಹೋದಾಗ ತೆಗೆದು ಹಾಕ್ಬೋದಿತ್ತು, ಬಟ್ ಎಲ್ಲ ಅವರು ಡಿವೈಡ್ ಆಗಿ ಅವ್ರು ಭಾಳ ಮಂದಿ ಇದ್ರು ಮಕ್ಕಳು, ಅದು ಈಗಿಲ್ಲ ಅಂದ್ರೆ ಅದು ಡಿವೈಡ್ ಆಗ್ಯಾರ. ಅದು ಕಾನ್ಸೆಪ್ಟ್ ಹಂಗೆ ಹೊರಗಿರತ್ತ ಅದು ಅಂಗಡಿ, ಅಲ್ಲಿ ವ್ಯವಹಾರ ಮಾಡ್ತಾ ಇದ್ರು, ಅದಕ್ಕೆ ಅದಕ್ಕೆ ಅಂಗಡಿ ಕಟ್ಟಿ ಅಂತ ಇದ್ರು. ಅದನ್ನೇ ಇದ್ರೊಳಗೆ ತಗೊಂಡಿನ ಅಷ್ಟೆ.